ನಮಸ್ಕಾರ ವೀಕ್ಷಕರೇ, ಶಾಲಾ ವಿದ್ಯಾರ್ಥಿಗಳ ಗೋಳು ಕೇಳುವರ್ಯಾರು? ಬಸ್ ನಿಲ್ಲಿಸದಿದ್ದರೆ ಶಾಲೆಗೆ ತಡವಾಗಿ ಹೋಗಬೇಕು. ತಡವಾಗಿ ಹೋದರೆ ಶಿಕ್ಷಕರು ಹೊರಗೆ ಹಾಕುತ್ತಾರೆ. ಮರಳಿ ಮನೆಗೆ ಬಂದರೆ ಮನೆಯವರು ಬೈಯುತ್ತಾರೆ. ಇದನ್ನೆಲ್ಲ ಕಂಡು ರೋಚಿಗೆದ್ದ ವಿದ್ಯಾರ್ಥಿಗಳು ಜಮಖಂಡಿ ವಿಜಯಪುರ ಮಾರ್ಗದ ರಾಜ್ಯ ರಸ್ತೆ ಕೆಲವು ಗಂಟೆಗಳ ಕಾಲ ಬಂದ್ ಮಾಡಿ ಪ್ರತಿಭಟಿಸಿದರು. ಜಮಖಂಡಿ ಘಟಕದ ಮ್ಯಾನೇಜರ್ ಗಸ್ತಿಯವರು ತಡವಾಗಿ ಸ್ಥಳಕ್ಕೆ ಆಗಮಿಸಿ ಘಟಕದ ಎಲ್ಲ ಬಸ್ ನಿಲ್ಲಿಸುವಂತೆ ಆದೇಶ ಮಾಡುತ್ತೇನೆ ಎಂದು ಬಂದ್ ಹಿಂದಕ್ಕೆ ತೆಗೆದುಕೊಳ್ಳುವಂತೆ ವಿದ್ಯಾರ್ಥಿಗಳಿಗೆ ಮನವಿ ಮಾಡಿಕೊಂಡರು. ಇದೇ ಸಂದರ್ಭದಲ್ಲಿ ರಾಜು ಪಳಕೆ, ಸುಕುಮಾರ್ ಉಪಾಧ್ಯೆ, ಸದಾಶಿವ ಲಿಗಾಡಿ ಈ ಪ್ರತಿಭಟನೆಗೆ ಸಾಥ್ ನೀಡಿದರು.
ಹಾ, ಹೇಳಿದ್ವಿ ಅವ್ರ ಅಂತಲೇ ಅವ್ರ ಒಂದ್ ಎರಡ್ ದಿನ ಹಂಗ ಇರ್ತೈತ್ರಿ, ಮತ್ತ್ ಅದಾದ್ಮ್ಯಾಗ ಹಂಗ ಚಾಲು ಮಾಡ್ತಾರ್ರಿ.
ಈಗ ನಿಮ್ಮ ಕ್ಲಾಸಿಗೆ ನೀವು ಲೇಟ್ ಮಾಡಿ ಹೋದ್ರೆ ಕ್ಲಾಸ್ನಾಗ
ಕ್ಲಾಸ್ನಾಗ ಕರ್ಕೊಳಂಗಿಲ್ರಿ ನಮ್ರಿ, ಹೊರಗ ನಿಂದಿರ್ತಾರ್ರಿ. ಹಾ ರೀ.
ಲೇಟ್ ಮಾಡಿ ಹೋದ್ರೆ
ಹಾ ರೀ.
ಇದಕ್ಕೆ ಏನಂದ್ರು ಇಲ್ಲಿ ಬಂದ್ರಲ್ಲ ಎಲ್ಲ?
ಎಲ್ಲ ಬಸ್ ಸ್ಟಾಪ್ ಮಾಡ್ತಂತ ಹೇಳ್ತಾರ. ಇವತ್ ಇವತ್ತೊಂದ್ ಹೇಳ್ತಾರ, ನಾಳೊಂದ್ ಸ್ಟಾಪ್ ಆಗ್ಬೋದ್ರಿ, ಪಾ ಮಾಡಿ ನಾಡ್ದ ಒಂದ್ ದಿನ ರೀ. ಅದಾದ್ಮ್ಯಾಗ ಹಂಗಲ್ಲ ರೀ ಮತ್ರಿ.
ಬಸ್ ನಿಲ್ಲಲ್ಲ ಈಗ.
ನಿಲ್ಲಲ್ರಿ.
ಇದರಿಂದ ನಿಮ್ಗೆ ತೊಂದರೆ ಆಯ್ತು.
ಬಾಳ ತೊಂದ್ರೆ ಆಗತೈತ್ರಿ ನಮಗ್ರಿ.
ಅವರು ಹೋಗ್ತಾರ, ನಾವು ಬಸ್ ತರಬಂಗಿಲ್ಲ. ಎಕ್ಸ್ಪ್ರೆಸ್ ಬಸ್ನಾಗ ನೀವು ಹತ್ತಿರಿ ಅಂದ್ರೆ ನಿಮ್ಮನ್ನ ಈಶೋ ಕಂಡಕ್ಟರ್ ಸಾಹೇಬ್ರ ಬಾಣ್ಯ ಬಿದ್ದು ತಲೆ ನೋಡ್ಕೊಂಡಾರ. ಈ ರೀತಿ ಸರ ಸಮಸ್ಯೆ ಮಾಡ್ಲತ್ತಾರ ಕಂಡಕ್ಟರ್ ಸಾಹೇಬ್ರ. ಪ್ರತಿಯೊಂದು ಡಿವಿಷನ್ ಬಸ್ ಆಲಗೂರಿಗೆ ಸ್ಟಾಪ್ ಆಗಿ ಹೋಗ್ಬೇಕ್ರಿ. ನಮಗ್ ಪ್ರತಿಯೊಂದು ಡಿವಿಷನ್ ಬಸ್ ಆಲಗೂರಿಗೆ ಸ್ಟಾಪ್ ಆಗುವಂಗ ನಮ್ಗೆ ಅನುಕೂಲ ಮಾಡಿ ಕೊಡ್ರಿ ಸರ್. ಮತ್ತ ಇವತ್ ನೀವು ಬಂದ್ ಕೇರಿಂದ ಇದನ್ನ ಸಮಸ್ಯೆ ಬಗೆಹರಿಸ್ತೀವಿ. ಇವತ್ತೊಂದಿನ ಹೇಳುದು, ನಾಲ್ಕು ದಿವ್ಸ ಕಂಟ್ರೋಲ್ ಹಾಕ್ತಿರಿ, ನಾಲ್ಕು ದಿವ್ಸ ನಿಂತು ಹೋಗ್ತಾರ್ರಿ, ನಾಲ್ಕು ದಿನ ತರ್ತಾರೆ, ಮತ್ತ ಐದನೇ ದಿವ್ಸಕ್ಕೆ ಇದ ಹಾಡಕತ್ರಿ. ಇದಕ್ಕ ನಮಗ ಪೂರ್ಣ ಪರಿಹಾರ ಕೊಡ್ರಿ.
ನೂರಕ್ಕೆ ನೂರ ಇವತ್ತಿನ ನಿಮ್ಮೂರಿಗೆ ನಮ್ಮ ಡಿವಿಷನ್ದು ಪ್ಲಸ್ ಬೇರೆ ಡಿವಿಷನ್ದು ಈಗಾಗಲೇ ಸ್ಟಾಪ್ ಕೊಡ್ಲಿಕ್ಕೆ ಆರ್ಡರ್ ಆದೇಶ ಕೇಂದ್ರ ಕಚೇರಿ ಮಾಡಿದ್ದ. ಒಂದ್ ನಿಮಿಷ ನಾ ಮಾತಾಡ್ತೀನಿ. ನಾ ಮಾತಾಡ ಕೆಲವೊಂದು ಚಾಲಕ ನಿರ್ವಾಹಕರ ತರಬದೇ ಹೋಗಿರೋದ್ರಿಂದ ನಿಮಗೆ ತೊಂದರೆ ಆಗೈತಿ, ಅದು ನಮಗೂ ಗೊತ್ತದ. ಇನ್ ಮೂಲ ಈಗಾಗಲೇ ಒಂದು ವಾರ ಅಥವಾ ಹದಿನೈದು ದಿವಸ ಇಲ್ಲಿ ಒಬ್ಬ ಕಂಟ್ರೋಲರ್ ಅಂತೂ ಹಾಕ್ತೀವಿ. ನಮಗೂ ಒಂದು ಒಂದು ಸರ್ವೆ ಮಾಡ್ಬೇಕು. ಆಮೇಲೆ ನಿಮ್ಗೆ ಯಾರ್ಯಾರೇ ಇಳಿಸಿ ಹೋಗ್ಯಾರು, ನಮ್ಗೆ ಹಿಂಗೆ ಪ್ರಾಬ್ಲಮ್ ಮಾಡ್ಯಾರ ಅಂತಂದ್ರೆ ದಯವಿಟ್ಟು ಅಧಿಕೃತವಾಗಿ ರಿಟಿಂಗ್ದಾಗ ನಮಗೆ ಕಂಪ್ಲೇಂಟ್ ಕೊಡ್ರಿ. ಅವ್ನು ಸಸ್ಪೆಂಡ್ ಮಾಡ್ಬೋದು, ಅವ್ನ ಮನೆಗೆ ಕಳಿಸ್ಬೋದು. ಈಗ ಬರೀ ಬಾಯಿ ಮಾತ್ಲೆ ನೀವು ಹೇಳ್ತೀರಿ, ನಾವು ಬಾಯಿ ಮಾತ್ಲೆ ಹ್ಞೂ ಅಂತೀವಿ, ಅದು ಆಗಂಗಿಲ್ಲ. ನಿಮ್ಗೆ ಹಂಗೆ ಏನಾರೇ ತೊಂದರೆ ಆಗಿ ನಮ್ಮ ಬಸ್ ಸ್ಟ್ಯಾಂಡ್ನಾಗ ನಮ್ಮ ಕಂಟ್ರೋಲ್ ಇರ್ತಾರ, ಇನ್ಸ್ಪೆಕ್ಟರ್ ಇರ್ತಾರ. ನಿಮ್ಗೆ ಬಸ್ ಹತ್ತಿದ ಮೇಲೆ ನಮಗೆ ತೆಳಗೆ ಇಳ್ಸಾತಾನ ಅಂದ್ರೆ ಇವ್ ತೆಳಗೆ ಇಳ್ಸಾತಾನ ಅಂತಂದು ಹೋಗಿ ಅವ್ರಿಗೆ ಹೇಳ್ರಿ. ಆ ಬಸ್ ಮುಂದೆ ನಿಂದ್ರ ಒಬ್ರು ಯಾರೇ, ಅವ್ ಹೆಂಗ್ ಹೋಗ್ತಾನೋ ನಾವು ನೋಡ್ಕೊಂತೀವಿ. ಯಾಕಂದ್ರೆ ನೀವೇನು ನೀವೇನು ನಮ್ಗೆ ಹೇಳಿಲ್ಲ ಅಂತ ನೀವೇನು ನಮ್ಗೆ ಹೇಳಿಲ್ಲ ಅಂತಂದ್ರೆ ನಮ್ಗೇನು ಕೇಳಕ್ಕಾಗಿಲ್ಲ. ದಯವಿಟ್ಟು ನಿಮ್ಮಿಂದ ನಮಗೆ ಫೀಡ್ಬ್ಯಾಕ್ ಕೊಡ್ರಿ. ಇನ್ ಮುಂದೆ ಹಿಂಗ ಆಗದಾಗ ಅಂತ ನೋಡ್ಕೊಂತೀವಿ. ಈಗಂತೂ ಹದಿನೈದು ದಿವಸದಲ್ಲೇ ಇಲ್ಲಿ ಪೆಟ್ರೋಲ್ ಹಾಕ್ತಿವಿ, ಅದಕ್ಕೆ ಅಷ್ಟಕ್ಕೂ ನಾವು ಸರ್ವೆ ಮಾಡ್ತೀವಿ. ನಿಮ್ಗೆ ಎಲ್ಲಾ ಬಸ್ ಸ್ಟಾಪ್ ಆಗೋ ಅನುಕೂಲ ಅಂತೂ ಮಾಡ್ತೀವಿ.
ಅಲ್ಲಿ ಹೋಗ್ರಿ, ನಮ್ಗೆ ಇಲ್ಲಿ ಒಂದು ಬಸ್ ಸ್ಟಾಪ್ ಆಗಲ್ರಿ. ಇಲ್ಲಿ ಯಾವ ಬಸ್ ಆಯ್ತಾ ಅಷ್ಟು ಇಲ್ಲಿ ತರ್ಬೇಕ್ರಿ. ಇಲ್ಲಿ ತರ್ಬಿಲಿಕ ನಾವ್ ಮತ್ತೆ ಸ್ಟ್ರೈಕ್ ಮಾಡೋರಿ. ನಮ್ಗ ಬಸ್ ಸ್ಟಾಪ್ ಮಾಡಲ್ರಿ. ಏನ್ರಿ ಎಕ್ಸಾಮ್ ಇದ್ದಾಗ ಹೆಂಗ ಹೋಗ್ಬೇಕ್ರಿ ನಾವು? ಅಲ್ಲ ಅಲ್ಗುರ ಹತ್ತಿಗೂ ಯಾವ ಬಸ್ ಸ್ಟಾಪ್ ಮಾಡಲ್ರಿ. ನಮ್ಗೆ ಬರೋ ಮುಂದೆ ಇಲ್ಲ ಅಂದ್ರು ಎಷ್ಟೊತ್ಕ ಕುಂದಿರ್ತೀರಿ ನಾವಲ್ರಿ. ಅಲ್ರಿ ಒಂದು ಬಸ್ ಸ್ಟಾಪ್ ಮಾಡಂಗಿಲ್ರಿ ನಮಗ. ನಮ್ಗೆಲ್ಲ ಬಸ್ ಸ್ಟಾಪ್ ಮಾಡ್ಬೇಕ್ರಿ ಇಲ್ಲಿ.
ನೀವು ಎಷ್ಟು ಗಂಟೆಗೆ ಹೋಗ್ತೀರಿ ಸ್ಕೂಲಿಗೆ?
ನಾವ್ ಇಲ್ಲಿ ಎಂಟ್ ಗಂಟೆಗೆ ಬಂದ್ ನಿಂತೀವ್ರಿ, ನಾವ್ರಿಗೆ ಒಂದ್ ಬಸ್ ಸ್ಟಾಪ್ ಮಾಡಂಗಿಲ್ರಿ.
ಪ್ರತಿನಿತ್ಯ ಎಂಟು ಗಂಟೆ?
ಹಾ, ಪ್ರತಿದಿನ ಇದ್ದಿದಾರ್ರಿ.
ನಿಮ್ಮ ಕ್ಲಾಸ್ ಯಾವಾಗ ಸ್ಟಾರ್ಟ್ ಆಗ್ತದೆ?
ಎಂಟ್ ಗಂಟೆಗೆ ಸ್ಟಾರ್ಟ್ ಆಕೈತ್ರಿ.
ನೀವು ಎಷ್ಟು ಗಂಟೆಗೆ ಇಲ್ಲಿ ಬರ್ಬೇಕು?
ಎಂಟು ಎಂಟೂವರೆ ಸ್ಟಾರ್ಟ್ ಆಗೈತ್ರಿ. ನಾವ್ ಎಂಟ್ ಗಂಟೆಗೆ ಬಂದ್ ನಿಂತಿರ್ತೀವಿ ಇಲ್ರಿ. ಆದ್ರೆ ಒಂದು ಬಸ್ ಸ್ಟಾಪ್ ಮಾಡಂಗಿಲ್ರಿ.
ಏನಂತಾರೆ ಕಂಡಕ್ಟರ್? ಏನಂತಾರೆ?
ಅಯ್ಯ ಹಿಂದಿನ ಬಸ್ಸಿಗೆ ಬರ್, ಹಿಂದಿನ ಬಸ್ಸಿಗೆ ಬರ್ತ, ಹಿಂದಿನ ಬಸ್ ಆ ಹಿಂದಿನ ಬಸ್ಸಿಗೆ ಬರತ್ತಾರ. ನಾವ್ ಯಾವ ಬಸ್ಸಿಗೆ ಹತ್ತನ್ರಿ?
ನೀವೇನಾದರೂ ಡಿಪೋ ಮ್ಯಾನೇಜರ್ಗೆ ಗಾರ್ಡಿಯನಿಗೆ ಏನಾದ್ರು ಹೇಳಿ ಪ್ರಯತ್ನ?
ಹಾ, ಹೇಳಿದ್ವಿ ಅವ್ರ ಅಂತಲೇ ಒಂದ್ ಎರಡ್ ದಿನ ಹಂಗ ಇರ್ತೈತಿ, ಮತ್ತ ಅದಾದ್ಮ್ಯಾಗ ಹಂಗ ಚಾಲು ಮಾಡ್ತಾರ್ರಿ.
ಮತ್ತು ಈಗ ನಿಮ್ಮ ಕ್ಲಾಸಿಗೆ ನೀವು ಲೇಟ್ ಮಾಡಿ ಹೋದ್ರೆ ಕ್ಲಾಸ್ನಾಗ ಅವಕಾಶ.
ಕ್ಲಾಸ್ನಾಗ ಕರ್ಕೊಳಂಗಿಲ್ರಿ ನಮ್ದ್ರ, ಹೊರಗ ನಿಂದಿರ್ತಾರ್ರಿ.
ಮ್ಯಾನೇಜರ್ ಸಾಹೇಬ್ರ ಕೈ ಕೊಡ್ರಿ. ಇಲ್ಲಿ ಊರಾಗ ಇಲ್ಲಿ ಯಾರು ಇರ್ತಾರ ಅವ್ರು ದೊಡ್ಡವ್ರ ಕೈ ಕೊಡ್ರಿ. ಅದನ್ನ ಮ್ಯಾನೇಜರ್ ಸಾಹೇಬ್ರು ಆಕ್ಷನ್ ತಗೊಂಡ್ ಅವ್ರು ಸಸ್ಪೆಂಡ್ ಮಾಡ್ತಾರೆ.
ಕಮ್ಯುನಿಕೇಶನ್ ಆಗ್ಬೇಕು. ಅದಕ್ಕೊಂದು ವಾರ ಟೈಮ್ ತಗೋತೀವಿ. ನಮ್ಮ ಡಿಪೋದ್ದು ಆಗಲಿ, ನಮ್ಮ ಡಿವಿಷನ್ದು ಬಾಗಲಕೋಟೆ ಬಸ್ ತರ್ಬೇಕಾದ್ರೆ ನಾಳೆ ಮೂವ್ಮೆಂಟ್ ಆಗತ್ತೆ. ನಾವು ಇವತ್ತು ಇಬ್ರು ಮಾಡೇ ಬಿಟ್ಟಿರ್ತೀವಿ ಅದನ್ನ. ಇನ್ ಬೇರೆ ಕಾರ್ಪೊರೇಷನ್ ಅಥವಾ ಬೇರೆ ಡಿವಿಷನ್ ನಾವು ಕೂಡ ಕಮ್ಯುನಿಕೇಶನ್ ಮಾಡಬೇಕು. ಮಾಡ್ಬೇಕು. ಆ ಕಮ್ಯುನಿಕೇಶನ್ ಮಾಡ್ಲಿಕ್ಕೆ ಒಂದು ವಾರ ಟೈಮ್ ತಗೋಬಹುದು. ಅಷ್ಟೊತ್ತಿಗೆ ಸೆಟ್ರೇಟ್ ಮಾಡ್ತೀವಿ. ಆಗ್ಲಿಲ್ಲ ನೀವು ನಮ್ಮಲ್ಲಿ ನಮ್ಮ ಡಿಪೋಕ್ಕೆ ಯಾರು ಹೋಗಿದ್ರು ಬರ್ರಿ. ಯಾವ ಗಾಡಿಗೆಲ್ಲ ಇಂಥ ಗಾಡಿ ಆಗಿಲ್ಲ ಅಂತಂದ್ರೆ.
ನಮ್ಮ ಗಮನಕ್ಕೆ ಬರ್ಬೇಕು, ನಿಮ್ ಫೀಡ್ಬ್ಯಾಕ್ ಇರ್ಬೇಕು ನಮ್ಗೆ. ನೀವು ಹೇಳಿಲ್ಲ ನಮ್ಗೆ ಗೊತ್ತಾಗಂಗಿಲ್ಲ. ಎಲ್ಲ ಸರಿ ಐತೆ ಅನ್ಕೋತ ಕುಂದಿರ್ತೀವಿ. ಅದಕ್ಕೆ ನೀವು ಏನೋ ಹಂಗೆ ಪ್ರಾಬ್ಲಮ್ ಆದ್ರೆ ಡೈರೆಕ್ಟ್ ಡಿಪೋಗೆ ಒಬ್ಬಿಬ್ರು ಬರ್ರಿ, ನಾ ಏನು ಪ್ರಾಬ್ಲಮ್ ಸಾಲ್ವ್ ನಿಮ್ದು ಏನು ಪ್ರಾಬ್ಲಮ್ ಇರ್ತದೆ ಸಾಲ್ವ್ ಮಾಡ್ತೀನಿ.
ಅದನ್ನ ಮಾಡ್ಕೊಡ್ರಿ ಸರ್. ದಯವಿಟ್ಟು ಎಲ್ಲ ಕಲಾಸ್ ಬಸ್ಗಳು ಸ್ಟಾಪ್ ಆಗಂಗ ಹುಡುಗರಿಗೆ ಅನುಕೂಲ ಮಾಡಿಕೊಡ್ರಿ. ಹತ್ತಿದ ಬಸ್ನ್ಯಾಂದು ಇಳಿಸ್ಯಾರತ್ರಿ.
ಇಲ್ಲಿ ಕೇಳ್ರಿ ಸರ್, ಅಕ್ಕಾರ ಅನ್ನಾರ ಅನ್ನಾರ ಹಚ್ಚಿದ ಬಸ್ನ್ಯಾಗ ಇಳಿಸ್ರ ಅವನ ಮೇಲೆ ನೀವು ಒಂದು ಕಂಪ್ಲೇಂಟ್ ಕೊಡ್ಬೇಕು. ಇಲ್ಲ ಇಲ್ಲ, ಒಂದ್ ನಿಮಿಷ.
ಡಿಪೋಕ್ ಹೋಗ್ಬೇಕು, ಡಿಪೋದಾಗ ಕೊಡ್ಬೇಕು ಅವ್ರಿಗೆ.
ಎಲ್ಲರೂ ಕಲ್ತವ್ರ.
ಡಿಪೋದಾಗ ಕೊಡ್ಬೇಕು, ಅಲ್ಲಿ ಕಂಟ್ರೋಲ್ ಗೊತ್ತಿರಂಗಿಲ್ಲ, ಅಲ್ಲಿ ಡಿಪೋದಾಗ ಕೊಡ್ಬೇಕದ.
ಅವ್ರಿಗೆ ಕೇಳೋದಾರ ಕೇಳಕ್ ಬರ್ತೈತಿಲ್ಲ.
ಎಲ್ಲಾರು ಗಪ್ ಕುಂದ್ರೋದಿಟ್ಟ ಏ ಗಪ್ಪ ಗಪ್ಪ, ಒಂದ್ ಒಂದ್ ನಿಮಿಷ ಗಪ್ಪ. ಯಾವ ಬಸ್ನ್ಯಾಗ ಹತ್ತಿದಾಗ ನಿಮ್ಮನ್ನ ಕಂಡಕ್ಟರ್ ಯಾವನ ಕೆಳಗೆ ಇಳಿಸಿದ ಅಂದ್ರ ಅವನ ಹೆಸರು ಬರ್ಕೊಂಡ ಅದ್ರ ನಂಬರ್ ಬರ್ಕೊಂಡ
ನಂಬರ್, ಗಾಡಿ ನಂಬರ್ ಸಾಕು.
ಗಾಡಿ ನಂಬರ್ ಬರ್ಕೊರಿ.
ಯಾವುದೇ ಬಸ್ ಸ್ಟಾಪ್ ಆಗಲಿಲ್ಲ ಅಂದ್ರೆ ಅವ್ರ ಮೇಲೆ ಆಕ್ಷನ್ ತಗೊಳಕ್ ಪ್ರಯತ್ನ ಮಾಡಿ ಇವ್ರಿಗೆ ಅನುಕೂಲ ಮಾಡಿ ಕೊಡ್ತೀವಿ.
ಪ್ರತಿನಿತ್ಯ ಪ್ರತಿ ಕಾಲೇಜ್ ಇದೇ ಬಾರಿ ಆಗ್ತೈತಿ, ಬರೀ ಭರವಸೆ ಕೊಡ್ತಾರೆ, ಯಾವುದೇ ರೀತಿ ನಮ್ಗೆ ಸ್ಪಂದನೆ ನೀಡ್ತಾ ಇಲ್ಲ ಅಂತ ವಿದ್ಯಾರ್ಥಿಗಳು ಹೇಳ್ತಾ ಇದ್ದಾರೆ.
ಇಲ್ಲ ಇಲ್ಲ, ನಾನೇ ಬಂದು ಇಲ್ಲಿ ಒಂದೂವರೆ ಒಂದೂವರೆ ಈ ನನ್ನ ನನ್ನ ದೃಷ್ಟಿಯಲ್ಲಿ ನಾನೇ ಬಂದು ಒಂದೂವರೆ ವರ್ಷ ಆಯಿತು. ಇಲ್ಲಿವರೆಗೆ ಯಾವುದೇ ಥರ ಅವ್ರಿಗೆ ತೊಂದರೆ ಆಗಿದ್ದ ಬಗ್ಗೆ ನನಗೆ ದೂರು ದಾಖಲಾಗಿಲ್ಲ. ಇವತ್ತು ಸಡನ್ ಆಗಿ ಅವ್ರದ್ದು ಅವ್ರಿಗೆ ತೊಂದರೆ ಆಗಿದೆ ಮಾಡಿದ್ದಕ್ಕೆ ನಮ್ಗೆ ನಮ್ಮ ಇದಕ್ಕೆ ಬಂದು ಗಮನಕ್ಕೆ ಬಂದದಕ್ಕೆ ನಾವು ಮುಂದೆ ಅದನ್ನ ಆ್ಯಕ್ಷನ್ ತೊಗೊಂಡು ಅವ್ರಿಗೆ ಸರಿಪಡಿಸ್ತೀವಿ.
ಅಂದ್ರೆ ಮತ್ತೆ ಇವರು ಪ್ರತಿಭಟನೆ ಮಾಡಿ ರಸ್ತೆ ಬಂದ್ ಮಾಡಿದ ನಂತರ ನೀವು ಮತ್ತೆ ಸರಿಪಡಿಸ್ತೀರಿ.
ಇಲ್ಲ ಇಲ್ಲ, ಆ ಥರ ಆಗ್ಬಿಡೋದಿಲ್ಲ. ನಾಳಿಂದ ನಾವು ಕಂಟ್ರೋಲರ್ ಹಾಕಿ ಯಾವುದೇ ಥರ ತೊಂದರೆ ಆಗದಂಗೆ ನೋಡ್ಕೋತೀವಿ,
ವಿದ್ಯಾರ್ಥಿಗಳ ಅನುಕೂಲ ಮಾಡ್ತೀರಿ.
ಅನುಕೂಲ ಮಾಡಿ. Thank you. ಬರಲೇ.